Good morning, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಬೆಳಗ್ಗೆ ಎದ್ದು ಕಾಫಿ ಕುಡಿತಾ ಇದ್ದೀನಿ. ನನ್ನ ಮಗ ಮಲಗಿದ್ದಾನೆ, ಇದು ಎದ್ದಿಲ್ಲ. ನೀರು ಬಂತ ಬಟ್ಟೆ ತೊಳೆದು ನನ್ನ ಮಗನಿಗೆ ಖಾರ ಎಲ್ಲ ತೆಗೆದಿಟ್ಟಿದ್ದೀನಿ. ಖಾರ ಅಂತ ಹೇಳ್ತೀವಲ್ಲ, ಜಾಯಿಕಾಯಿ ಬಜ್ಜ ಎಲ್ಲ ತೆಗೆದಿಟ್ಟಿದ್ದೀನಿ. ಸೊ ಇವತ್ತು ಹಾಕೋಣ ಅಂತ. ಅದು ಹಾಕೋಷ್ಟೊತ್ತಿಗೆ ದೊಡ್ಡ ರಾಗನೇ ಇದೆ. ಅದು ತೆಗೆದಿಟ್ಟು ನಾನು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಬಂದೆ. ಅವನಿದ್ಮೇಲೆ ತಿಂಡಿ ಮಾಡಬೇಕು. ನನ್ನ ಮಗ ಆ್ಯಕ್ಚುಲಿ ಇವತ್ತು ಒಂಬತ್ತುವರೆಗೆ ಎದ್ದಾನೆ. ಅವನು ಎದ್ದ ಮೇಲೆ ಅವನಿಗೆ ರೆಡಿ ಮಾಡಿಟ್ಟಿದ್ದು ಖಾರ ಹಾಕಿ ಆಮೇಲೆ ತಿಂಡಿ ತಿಂದು ಈಗ ನೆಲ ಒರೆಸಿ ಅವನಿಗೆ ಎಣ್ಣೆ ಹಚ್ಬಿಟ್ಟಿದ್ದೀನಿ. ನೀರು ಬಿಸಿಗಿಟ್ಟಿದ್ದೀನಿ, ಸ್ನಾನ ಮಾಡ್ಬೇಕು. ಈ ಗಂಟೆ ಹನ್ನೊಂದುವರೆ. ಏನು ಮಲಗಲ್ಲ, ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಪೂಜೆ ಮಾಡಬೇಕಲ್ಲ. ಸೊ ಅದೆರಡು ಕೆಲಸ ಆದರೆ she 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 ತಿನ್ಬೇಡ, ತಿನ್ನೋದಲ್ಲ. ನಿಂಬೆಹಣ್ಣು ಹಿಡ್ಕೊಬಂದು ನಾನು ಜ್ಯೂಸ್ ಮಾಡ್ಕೊಡ್ತೀನಿ ಅಂತ ತಿಂತಾನೆ. ಇದನ್ನ ಹಿಡ್ದು ಗೊಬ್ಬ ಆಮೇಲೆ ಜ್ಯೂಸ್ ಮಾಡ್ಕೊಡ್ತೀನಿ ತಡಿ. ಸ್ನಾನಾಗಿ ಪೂಜೆ ಆಗಿ ಈಗ ನಿಂಬೆಹಣ್ಣಿನ ಶರ್ಬತ್ ಹಾಕ್ತಾ ಇದ್ದೀನಿ ನೋಡಿ, ಕುಡಿತಾ ಇದ್ದೀವಿ. ನನ್ನ ಮಗು ಒಂಚೂರು ಮಾಡಿಕೊಟ್ಟೆ. ಅವ ಲೋಟ ಹಿಡ್ಕೊ ಬರ್ತಿದ್ದ ನಿಂಬೆಹಣ್ಣು ಹಿಡ್ಕೊಂಡು. ಗೊತ್ತಾಯ್ತಾ ನಿಂಗೆ ಜ್ಯೂಸ್ ಮಾಡ್ತಾರೆ ಅನ್ನೋದೊಂದು ಐಡಿಯಾ ಇದೆ. ಸ್ವಲ್ಪ ಕುಡ್ದು ಯಾಕೋ ಹುಳಿ ಹುಳಿ ಅನಿಸ್ತೇನೋ ವಾಪಸ್ ಕೊಟ್ಟೋದ್ನಪ್ಪ. ಮತ್ತೆ ಕುಡು ಅಂತಾನೆ, ಕುಡಿ ಅಂತಾನೆ. ಕುಡಿ, ಚಲ್ ಬೇಡ ಕುಡಿ. ಹಾಂ ಏ ಕುಡಿ ಫಸ್ಟ್, ನಂಗೆ ಬೇಕಿದು. ಹ್ಞೂ ಹಾಕು, ನಿಂಗೆ ಬೇಡ ಸಾಕಾ? ಹಿಡಿ. ಹ್ಞೂ ಅದಿಷ್ಟು ಕುಡಿ, ಆಮೇಲೆ ಕೊಡ್ತೀನಿ. ಹಿಂಗೆ ಸ್ಲೈಸ್ ಮಾಡಿ ಇಡ್ತಾರಲ್ಲ ನಮ್ಮ ಇವನು ಕೊಡು ತಗ ಮಾಡಿ. ತಡಿ ತಡಿ ತಡಿ, ನಿಂಗೆ ಬೇಕಾ ಹೇಳಿ. ಹ್ಞೂ ಕುಡಿ ಕುಡಿ ಫಸ್ಟ್ ಅದಿಷ್ಟು. ನನ್ನ ಮಗ ಹೇಳೋದ್ರೊಳಗೆ ಊಟ ಮಾಡಿಕೊಂಡು ಸೂಟ್ಕೇಸಲ್ಲಿ ಒಂದಿಷ್ಟು ಬಟ್ಟೆ ಇತ್ತು, ಎಲ್ಲ ಬಿಸಿಲಿಗೆ ಹಾಕಿದ್ನಿ. ಜಿರಳೆ ಗಿರಳೆ ಬಂದಿದ್ರೆ ಅಂತ ಬರಲಿಲ್ಲ. ಸ್ವಲ್ಪ ಊರಿಗೆ ಹೋಗ್ಬೇಕು ನೆಕ್ಸ್ಟು. ಅಷ್ಟರೊಳಗೆ ಎಲ್ಲ ನೀಟ್ ಮಾಡಿ ಮಡ್ಚಿಟ್ಟು ಹೋಗೋಣ ಅಂತ ಎಲ್ಲ ಬಟ್ಟೆ ಬಿಸಿಲಿಗೆ ಹಾಕಿದ್ದು ನೋಡಿ. ಅಲ್ಲಿ ಅಲ್ಲಿಂದ ಅಲ್ಲಿ ತನಕನೂ ಇದ್ದಾವೆ. ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಹಾಕಿಟ್ಟಿದ್ದೀನಿ. ಇಲ್ಲೊಂದಿಷ್ಟಿದ್ದಾವೆ, ಎಲ್ಲ ಒಣಗಿಸ್ಬೇಕು. ಇಲ್ಲಿ ನೋಡಿ ಬಟ್ಟೆಗಳ ಸಾಮ್ರಾಜ್ಯ. ನನ್ನ ಮಗ ಎದ್ದ, ಅಮ್ಮ ಅಂತದಾನೆ. ಈ ಅಮ್ಮ G G G G G Shri ಗಬ್ಬ ಅಳಬಾರ್ದು. ಈವ್ನಿಂಗ್ ಕಾಫಿ ಕುಡ್ಕೊಂಡು ನಾನು ನನ್ನ ಮಗ ಮಾರ್ಕೆಟ್ ಕಡೆ ಹೊರಟಿದ್ವಿ. ಏ ಬಾರ, ಲಿಫ್ಟ್ ಬಂತು. ಫ್ರೆಂಡ್ಸ್ ಹೋಗ್ತಾ ಇದ್ದೀವಿ. ಇವನಿಗೆ ಹುಡುಗರ್ನ ನೋಡಿ ಬರ್ತಾನೆ ಇಲ್ಲೋ ಗೊತ್ತಿಲ್ಲ.
ಹಾಯ್ ಮೇಡಮ್ ಎಲ್ರಿಗೂ ಹಾಯ್. ಇಲ್ಲಿ ನೋಡು, ಹಾಯ್. ಇಲ್ಲಿ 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 ನೋಡಿ, ಇಲ್ಲಿ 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 ಮೊಬೈಲ್ ನೋಡಿ. ಚಲೋ, ಮಾರ್ಕೆಟ್ ಹತ್ರ ಹತ್ರ ಬಂದ್ವಿ ನಾನು ನನ್ನ ಮಗ. ಇವ್ನು ಹಿಡ್ಕೊಂಡು ಈಗ ಏನಾದ್ರು ತೊಗೊಳೋದೇ ಇರೋದು ನಂಗೆ ಹಬ್ಬ. ಅಲ್ಲಿದೆ ಮಾರ್ಕೆಟ್. ಮ ಹೆಣ್ಮಕ್ಳು ಎಲ್ಲಿಲ್ಲ ಅಂದ್ರೂ ಬಟ್ಟೆ ಅಂಗಡಿ ಹತ್ರ ಇದ್ದೇ ಇರ್ತಾರೆ ನೋಡಿ. ಏ ನಿನ್ನೆ ಎತ್ಕೊಂಡಿದ್ದೆ ಕಷ್ಟದಲ್ಲಿ, ಆದ್ರೂ ನಾವು ಅದನ್ನ ಹೋಗಿ ಎಳಿತಾನೆ. ಬ್ಯಾಗ್ ನೋಡಿ ಮಗನೇ, ಬ್ಯಾಗ್ ಬೇಕಿತ್ತು ಕಣ ಅವನು. ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗಿ ಸಾಕಾಗೋಯ್ತಪ್ಪ. ಒಂದು ಕಡೆಯಿಂದ ಸೆಕೆ, ಒಂದು ಕಡೆಯಿಂದ ಇವನು ಒಂದು ಕೈಯಲ್ಲಿ ಲಗೇಜ್, ಒಂದು ಕೈಯಲ್ಲಿ. ಯಪ್ಪ, ಕೈ ತೋರಿಸ್ತೀನಿ ನೋಡಿ, ಕೆಂಪಾಗಿದೆ, ಇನ್ನೂ ಬರೇ ಹೋಗಿಲ್ಲ ನೋಡಿ. ಇದಿಷ್ಟು ಅಂಗೈ ಮೇಲೆ ಕೆಂಪು ಗೆರೆ ಬಂದಿದೆ, ಹೊತ್ಕೊಬಂದು ಕೈಯೆಲ್ಲ ನಡುಗ್ತಿದೆ ಇನ್ನೂ. ಸಾಕಾಗೋಯ್ತು. ಹೋಗಿದ್ದು ಆರು ಗಂಟೆಗೆ, ಬರ್ತಾ ಒಂಬತ್ತು ಗಂಟೆ. ಎಂತ ಮಾಡಿದೆ ಮೂರು ಅವರ್ ನನಗೆ ಅರ್ಥ ಆಗಲಿಲ್ಲ. ನಿಂತು ನಿಂತು ಬಂದೆ, ನನಗೆ ಆಗಲಿಲ್ಲಪ್ಪ. ಈಗ ಊಟ ಎಲ್ಲ ಆಯ್ತು. ಆ್ಯಕ್ಚುಲಿ ಬಂದೊಳೆ ಅಡುಗೆ ಮಾಡಿ ಊಟ ಆಗಿ ಈಗ ಸ್ನಾನ ಮಾಡಿ ಮಲಗಬೇಕು. ಇವನಿಗೂ ಒಂದೆರಡು ಚೊಂಬು ಸ್ನಾನ ಮಾಡಿಸ್ಬೇಕೀಗ. ಓಕೆ ಫ್ರೆಂಡ್ಸ್, ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊ ಬರ್ತೀನಿ. ಫ್ರೆಂಡ್ಸ್, ಸ್ನಾನ ಆಯಿತು, ನಂದು ಆಯಿತು, ನನ್ನ ಮಗಂದು ಆಯಿತು. ತಣ್ಣೀರಲ್ಲಿ ಅವನಿಗೂ ಮಾಡಿಸ್ದೆ ಎರಡು ಚೊಂಬು. ಸ್ವಲ್ಪ ಮೈ ಫ್ರೀ ಅನ್ಸುತ್ತೆ ಸೆಕೆಗೆ. ಅವನು ಮಾಡಿ ಈಗ ಮ ಹಾಸಿಗೆ ಹಾಸ್ಬೇಕು, ಹಾಸೋಕ್ಕೆ ಬಿಡ್ತಾಯಿಲ್ಲ. ಇನ್ನು ಹಾಸಿಗೆ ಹಾಸಿ ಪರದೆ ಹಾಕೋದಿದೆ, ನನಗಿನ್ನು ಎಣ್ಣೆ ಹಚ್ಚಬೇಕು, ತುಂಬ ಕೆಲಸ ಇದೆ. ಓಕೆ, ನಾನಿನ್ನು ಬೆಳಿಗ್ಗೆ ಸಿಗ್ತೀನಿ. Okay, bye, good night. ಒಂದು ಬಾಳೆಹಣ್ಣು ತಿಂದು ಬರ್ತೀನಿ. ಒಂದು ಡಜನ್ ಬಾಳೆಹಣ್ಣು ತಗೊಬಂದು, ನನ್ನ ಮಗಂಗೆ ಬಾಳೆಹಣ್ಣು ಅಂದರೆ ಇಷ್ಟ, ಸೊ ಹಾಗಾಗಿ. Okay, bye, good night.